ಪ್ರಣಾಮಗಳು ಮಹಾಪ್ರಭು.
ಎಲ್ಲವೋ ದೂತ, ಸಂತೋಷದ ಸುದ್ದಿ ಇಲ್ಲದೆ ನೀನು ಇಲ್ಲಿಗೆ ಬರಬಾರದೆಂದು ಹೇಳಿರಲಿಲ್ಲವೇ? ಮತ್ತೇಕೆ ಬಂದೆ? ರಾಮ ಲಕ್ಷ್ಮಣರು ಪರಾಭವಗೊಂಡ ಸುದ್ದಿ ಇದೆಯೇ ಅಥವಾ?
ಇದೇ ಮಹಾಪ್ರಭು, ಇಲ್ಲವಾದರೆ ತಮ್ಮೆದುರು ಬಂದು ನಿಲ್ಲುವ ಧೈರ್ಯ ಬರುತ್ತಿತ್ತೆ.
ಹೌದೇ? ಹಾಗಾದರೆ ಅದೇನೆಂದು ಹೇಳು, ಬೇಗ ಹೇಳು.
ಪ್ರಭು, ರಾಮ ಲಕ್ಷ್ಮಣರು ಸೇರಿದಂತೆ ಇಡೀ ವಾನರ ಸೇನೆಯೇ ನಿಮ್ಮ ಪುತ್ರನ ಪರಾಕ್ರಮಕ್ಕೆ ರಣರಂಗದಲ್ಲಿ ನಿಶ್ಚಲವಾಗಿ ಮಲಗಿಬಿಟ್ಟಿದೆ ಪ್ರಭು. ಅದನ್ನು ತಿಳಿಸಲೆಂದೇ ನಾನು ಬಂದದ್ದು.
ಭಲೆ ಭಲೆ ಭಲೆ, ನನ್ನ ಪುತ್ರನ ಪರಾಕ್ರಮಕ್ಕೆ ರಾಮ ಲಕ್ಷ್ಮಣರು ನಿಶ್ಚಲವಾಗಿ ಮಲಗಿಬಿಟ್ಟರೆ?
ಹೌದು ತಂದೆ, ದೂತ ಹೇಳಿದ ಮಾತು ಅಕ್ಷರಶಃ ಸತ್ಯ. ನನ್ನ ಮಾಯಾವಿದ್ಯೆಗೆ ಪ್ರತ್ಯುತ್ತರ ಕೊಡುವವರು ಅಲ್ಲಿ ಒಬ್ಬರೂ ಇಲ್ಲ. ನನ್ನೆದುರು ನಿಂತು ಹೋರಾಡುವ ಧೀರನೂ ಯಾರೂ ಇಲ್ಲ. ಈ ಸಂಭ್ರಮವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲೆಂದೇ ಇಲ್ಲಿ ಬಂದೆ.
ಭಲೆ ಭಲೆ ಇಂದ್ರಜಿತ್, ನೀನು ಆಡಿದ ಮಾತಿಗೆ ತಕ್ಕುದಾಗಿ ನಡೆದುಕೊಂಡಿರುವೆ. ಏ ವೀರಾದಿ ವೀರನಾದ ರಾವಣೇಶ್ವರನ ವೀರಪುತ್ರನಾಗಿ ಅದಕ್ಕೆ ತಕ್ಕ ಪರಾಕ್ರಮವನ್ನೇ ತೋರಿಸಿರುವೆ. ರಾಮ ಲಕ್ಷ್ಮಣರು ನಿಶ್ಚಲವಾಗಿ ಮಲಗಿರುವ ಈ ವಿಜಯ ನಿನ್ನೊಬ್ಬನದೇ ಅಲ್ಲ ಕುಮಾರ, ನನ್ನ ವಿಜಯವೂ ಹೌದು, ಸಮಸ್ತ ರಾಕ್ಷಸ ಕುಲದ ವಿಜಯವೂ ಹೌದು. ಆದರೆ ಕುಮಾರ, ಈಗ ನಾವು ಜಾಗೃತರಾಗಿರಬೇಕು.
ಅತ್ತೆಯವರೇ, ಅತ್ತೆಯವರೇ,
ಸುಲೋಚನಾ, ಏನಾಯಿತು? ಏಕೆ ಅವಸರದಿಂದ ಓಡಿ ಬಂದೆ?
ಯುದ್ಧರಂಗದಿಂದ ಚಾರರು ತನ್ನ ಸುದ್ದಿಯನ್ನು ತಿಳಿಸಲು ಬಂದೆ.
ಹೌದೇ, ಏನು ಸುದ್ದಿ?
ನಿಮ್ಮ ಪುತ್ರ ಅಪರಿಮಿತ ಪರಾಕ್ರಮವನ್ನು ಪ್ರದರ್ಶನ ಮಾಡಿ ರಾಮ ಲಕ್ಷ್ಮಣರನ್ನೇ ನಿಶ್ಚಲರಾಗುವಂತೆ ಮಾಡಿದರಂತೆ.
ಏನು, ರಾಮ ಲಕ್ಷ್ಮಣರು ನಿಶ್ಚಲರಾದರೆ?
ಹೌದು, ರಾಮ ಲಕ್ಷ್ಮಣರು ರಣರಂಗದಲ್ಲಿ ಬಿದ್ದಿರುವರಂತೆ. ನನ್ನ ಪತಿ ಅಜೇಯರೆಂಬುದನ್ನು ನಿರೂಪಿಸಿಬಿಟ್ಟಾರಲ್ಲವೇ?
ಆತುರ ಪಡಬೇಡ ಸುಲೋಚನಾ, ನಿನ್ನ ಪತಿ ಪರಾಕ್ರಮಿ ನಿಜ, ಆದರೆ ಅವನಿಂದ ರಾಮ ಲಕ್ಷ್ಮಣರು ಪರಾಭವಗೊಳ್ಳುವರೆಂದು ಭಾವಿಸುವುದು ತಪ್ಪು.
ಅಂದರೆ ನಿಮ್ಮ ಪುತ್ರ ಸಾಧಿಸಿರುವುದು ವಿಜಯವಲ್ಲವೇ ಅತ್ತೆಯವರೇ?
ಅದು ಕೇವಲ ತಾತ್ಕಾಲಿಕ ಎಂದು ನನ್ನ ಭಾವನೆ.
ಅಂದರೆ ರಾಮ ಲಕ್ಷ್ಮಣರು ಪರಾಜಿತರಾಗಲಿಲ್ಲವೇ?
ಸುಲೋಚನಾ, ರಾಮ ಲಕ್ಷ್ಮಣರ ಪರಾಕ್ರಮದ ಹಿಂದಿನ ಘಟನೆಗಳನ್ನು ನೆನೆದರೆ ಅವರು ಇಂದ್ರಜಿತುವಿನಿಂದ ಸೋಲುವಂಥವರಲ್ಲ.
ಆದರೆ ಕುಮಾರ, ಈಗ ನಾವು ಜಾಗೃತರಾಗಿರಬೇಕು.
ಏಕೆ ತಂದೆ?
ಕುಮಾರ, ಈ ಮೊದಲು ನೀನು ಅವರನ್ನು ನಾಗಾಸ್ತ್ರದಿಂದ ಬಂಧಿಸಿದ್ದೆ. ಆದರೆ ಅವರು ಅದರಿಂದ ಪಾರಾಗಿ ರಣರಂಗದಲ್ಲಿ ವಿಜೃಂಭಿಸಿದರು. ಈಗ ಮತ್ತೆ ಹಾಗಾದರೆ?
ಅದು ಸಾಧ್ಯವೇ ಇಲ್ಲ ತಂದೆಯೇ. ಮೊದಲು ನಾನು ಅವರನ್ನು ಕೇವಲ ನಾಗಾಸ್ತ್ರದಿಂದ ಬಂಧಿಸಿದ್ದೆ. ಆದರೆ ಈಗ ಅದಕ್ಕಿಂತ ಪ್ರಬಲವಾದ ಬ್ರಹ್ಮಾಸ್ತ್ರದಿಂದ ಬಂಧಿಸಿದ್ದೇನೆ. ನನ್ನ ಬಾಣಗಳಿಂದ ಗಾಯಗೊಂಡವರಾರು ಜೀವಸಹಿತ ಉಳಿಯುವುದಿಲ್ಲ ತಂದೆಯೇ. ಆ ರಾಮ ಲಕ್ಷ್ಮಣರು ಅಷ್ಟೇ ಈಗ ನಿಶ್ಚಲರಾಗಿದ್ದಾರೆ, ನಂತರ ನಿರ್ಜೀವವಾಗುತ್ತಾರೆ ತಂದೆಯೇ.
<laughs> ಅದ್ಭುತ ಕುಮಾರ, ನೀನು ಅದ್ಭುತವಾದ ಕಾರ್ಯವನ್ನೇ ಮಾಡಿರುವೆ.
ತಂದೆಯಿಂದ ಹೊಗಳಿಸಿಕೊಳ್ಳುವುದು ಪುತ್ರನ ಸೌಭಾಗ್ಯ ತಂದೆಯೇ.
ಕುಮಾರ, ಕುಂಭಕರ್ಣ, ಪ್ರಹಸ್ತ ಮೊದಲಾದ ರಾಕ್ಷಸ ವೀರರುಗಳು ಮಾಡದ ಕೆಲಸವನ್ನು ನೀನು ಮಾಡಿರುವೆ. ಲಂಕೆಗೆ ಒದಗಿದ್ದ ಪೀಡೆಯನ್ನು ಪರಿಹರಿಸಿ ರಾಕ್ಷಸ ಕುಲದ ಹೆಮ್ಮೆಯನ್ನು ಎತ್ತಿ ಹಿಡಿದಿರುವೆ. ಏ ರಾವಣೇಶ್ವರನಿಗೆ ಪಂತಾಹ್ವಾನ ನೀಡಿದ್ದ ಶತ್ರುಗಳನ್ನು ಪರಾಭವಗೊಳಿಸಿ ಪಿತೃಋಣವನ್ನು ತೀರಿಸಿರುವೆ. ನಿನ್ನಂತಹ ಪುತ್ರನನ್ನು ಪಡೆದಕ್ಕಾಗಿ ನಾನು ಹೆಮ್ಮೆ ಪಡುತ್ತೇನೆ, ಅತೀವವಾಗಿ ಹೆಮ್ಮೆ ಪಡುತ್ತೇನೆ.
ತಂದೆಯೇ, ಆ ನರವಾನರರ ಚಿಂತೆಯಿಂದ ನೀವು ತಳಮಳಿಸಿದ್ದು ಸಾಕು. ಇನ್ನು ಆ ಚಿಂತೆಯನ್ನು ಬಿಟ್ಟು ನಿಶ್ಚಿಂತರಾಗಿರಿ. ನಿಮ್ಮ ಆಸೆಯನ್ನು ಪೂರೈಸಿಕೊಳ್ಳಿ.
ಆಸೆ, ನನ್ನ ಆಸೆ.
ಆದರೆ ನಿಮ್ಮ ಪುತ್ರ ವಿಜಯ ಸಾಧಿಸಿದನೆಂದು ಇಡೀ ರಾಕ್ಷಸ ಕುಲವೇ ಕೊಂಡಾಡುತ್ತಿದೆಯಲ್ಲ. ನಿಮ್ಮ ಪುತ್ರ ಹೆಮ್ಮೆಯಿಂದ ಈ ವಿಷಯವನ್ನು ತನ್ನ ತಂದೆಯವರಿಗೆ ಹೇಳಲು ಹೋಗಿದ್ದಾರಂತೆ.
ಸುಲೋಚನಾ, ನಾವು ಇಷ್ಟಕ್ಕೆ ಸಂತೋಷ ಪಡುವುದು ಬೇಡ. ಎಂದಿನ ಈ ಘಟನೆ ಮುಂದಿನ ಮಹಾಯುದ್ಧಕ್ಕೆ ನಾಂದಿ ಎಂದು ನನ್ನ ಮನಸ್ಸು ಹೇಳುತ್ತಿದೆ.
ಅಂದರೆ ನನ್ನ ಪತಿ?
ಮಗಳೇ, ಈಗ ಸೋಲು ಗೆಲುವುಗಳ ಚಿಂತೆ ಬೇಡ. ಬಂದದ್ದನ್ನು ಸ್ವೀಕರಿಸಲು ನಾವು ನಮ್ಮ ಮನಸ್ಸನ್ನು ಸಿದ್ಧಗೊಳಿಸಿಕೊಳ್ಳಬೇಕು.
ಹಾಗೆ ಆಗಲಿ ಅತ್ತೆಯವರೇ.
ಸೀತೆ, ನಾವು ಅಂದುಕೊಂಡದ್ದೇ ಒಂದು, ಈಗ ನಡೆಯುತ್ತಿರುವುದೇ ಒಂದು.
ಅಂಥದ್ದೇನಾಯಿತು ತ್ರಿಜಟೆ?
ಸೀತೆ, ರಾವಣನ ಪುತ್ರ ಇಂದ್ರಜಿತು ಈಗ ರಣರಂಗಕ್ಕೆ ಹೋಗಿದ್ದಾನೆ. ಮಹಾಪರಾಕ್ರಮಿಯಾದ ಇಂದ್ರನನ್ನು ಗೆದ್ದ ಆ ಮಹಾವೀರ ವಾನರ ಸೇನೆಯೊಂದಿಗೆ ಹೀಗೆ ಯುದ್ಧ ಮಾಡುತ್ತಾನೆಂದು ನಾನು ಅಂದುಕೊಂಡಿರಲಿಲ್ಲ.
ತ್ರಿಜಟೆ, ಅವನು ಹೇಗೆ ಯುದ್ಧ ಮಾಡುತ್ತಿದ್ದಾನೆ? ಅವನ ಯುದ್ಧದ ರೀತಿಯಿಂದ ನನ್ನ ಸ್ವಾಮಿಗಾಗಲಿ, ಲಕ್ಷ್ಮಣನಿಗಾಗಲಿ, ವಾನರ ವೀರರಿಗಾಗಲಿ ಯಾವ ಹಾನಿಯೂ ಸಂಭವಿಸಿಲ್ಲ ತಾನೆ?
ಅವನು ಮಾಯಾವಿದ್ಯಾ ಪ್ರವೀಣನೆಂದು ನಿನಗೂ ಗೊತ್ತಿದೆಯಲ್ಲವೇ? ಅವನು ಅದೇ ಮಾಯಾಯುದ್ಧವನ್ನು ಪ್ರಯೋಗಿಸುತ್ತಿದ್ದಾನೆ. ಕಣ್ಣಿಗೆ ಕಾಣದೆ ಬಾಣ ಪ್ರಯೋಗಿಸುತ್ತಿರುವ ಅವನನ್ನು ವಾನರರು ಹೇಗೆ ತಾನೇ ಎದುರಿಸುತ್ತಾರೆ?
ತ್ರಿಜಟೆ, ಹೀಗೆ ಮಾಯಾಯುದ್ಧ ಮಾಡುವುದು ಮೋಸವಲ್ಲವೇ? ವೀರರಾದವರು ಎದುರು ನಿಂತು ಧೀರತನದಿಂದ ಹೋರಾಡಬೇಕು. ಹೀಗೆ ಅದೃಶ್ಯವಾಗಿ ಯುದ್ಧ ಮಾಡುವುದು ಧರ್ಮವಿರೋಧವಲ್ಲವೇ?
ಸೀತೆ, ಅಧರ್ಮ ಪರಾಯಣನಾದ ರಾವಣನಲ್ಲಾಗಲಿ ಅವನ ಪುತ್ರನಲ್ಲಾಗಲಿ ಧರ್ಮವಿರುವುದಕ್ಕೆ ಸಾಧ್ಯವೇ?
ಅದು ನಿಜ ತ್ರಿಜಟೆ. ಕಳ್ಳನಂತೆ ಬಂದು ನನ್ನನ್ನು ಅಪಹರಿಸಿದ ಆ ರಾವಣನ ಪಾಲಿಗೆ ಧರ್ಮವೆಲ್ಲಿದೆ? ಅವನ ಪುತ್ರ ಧರ್ಮದ ಯುದ್ಧವನ್ನು ಹೇಗೆ ಗೌರವಿಸುತ್ತಾನೆ?
ನನ್ನ ಅಭಿಪ್ರಾಯದಲ್ಲಿ ಮೋಸದ ಯುದ್ಧ ಮಾಡುವವರ ವಿರುದ್ಧ ಮೋಸದ ತಂತ್ರವನ್ನೇ ಪ್ರಯೋಗಿಸಬೇಕು. ಅದೇ ಸರಿಯಾದದ್ದು.
ನಿನ್ನ ಅಭಿಪ್ರಾಯವನ್ನು ನನ್ನ ಸ್ವಾಮಿ ಖಂಡಿತ ಒಪ್ಪುವುದಿಲ್ಲ. ಅಧರ್ಮಿಗಳ ವಿರುದ್ಧ ಧರ್ಮದಿಂದಲೇ ಹೋರಾಡಿ ಗೆಲ್ಲುತ್ತಾರೆ. ಮೋಸದ ಯುದ್ಧವನ್ನು ಅವರು ಖಂಡಿತ ಯೋಚಿಸುವುದಿಲ್ಲ.
ಆದರೆ ಇಂದ್ರಜಿತುವಿನ ಮಾಯಾಯುದ್ಧದ ಪರಿಣಾಮವಾಗಿ ವಾನರ ಸೈನ್ಯ ಬಹಳ ಸಂಕಷ್ಟದ ಪರಿಸ್ಥಿತಿಯನ್ನು ಎದುರಿಸಬೇಕಾಗುತ್ತದೆ.
ತ್ರಿಜಟೆ, ಅಂಥ ಆತಂಕದ ವಿಷಯವಿದ್ದರೆ ತಿಳಿಸು.
ಖಂಡಿತ ತಿಳಿಸುತ್ತೇನೆ ಸೀತೆ. ಈಗ ನಾನು ಹೊರಡುತ್ತೇನೆ.
ಕುಮಾರ, ಆ ರಾಮ ಲಕ್ಷ್ಮಣರನ್ನು ರಣರಂಗದಲ್ಲಿ ನಿಶ್ಚಲವಾಗಿ ಮಲಗಿಸಿದೆ ಎಂದರೆ ನನ್ನ ಆಸೆ ಈಡೇರಿದಂತೆಯೇ.
ತಂದೆಯೇ, ಆ ರಾಮ ಲಕ್ಷ್ಮಣರು ಇನ್ನು ಏಳುವುದಿಲ್ಲ, ಏಳುವುದಿಲ್ಲ.
<laughs> ಆ, ಆ.
ಏಳಲೇಬೇಕು. ಈ ತಾತ್ಕಾಲಿಕ ಮೂರ್ಛೆಯಿಂದ ರಾಮ ಲಕ್ಷ್ಮಣರು ಏಳಲೇಬೇಕು. ಹೇಳುತ್ತಾರೆ, ಖಂಡಿತ ಹೇಳುತ್ತಾರೆ. ವಾನರಶ್ರೇಷ್ಠರೇ, ಭಯಪಡಬೇಡಿ. ಇವರು ಆ ಇಂದ್ರಜಿತು ಪ್ರಯೋಗಿಸಿದ ಬ್ರಹ್ಮಾಸ್ತ್ರಕ್ಕೆ ಗೌರವ ಸಲ್ಲಿಸಲು ಈ ರೀತಿ ಮೂರ್ಛೆ ಹೋಗಿರುವರೇ ಹೊರತು ಅಸಮರ್ಥರಾಗಿ ಅಲ್ಲ. ನಾವು ಇದಕ್ಕೆ ವಿಷಾದ ಪಡುವ ಅಗತ್ಯವಿಲ್ಲ.
ಹೌದು ವಿಭೀಷಣ, ನಿನ್ನ ಮಾತು ಸರಿ. ಇದು ಬ್ರಹ್ಮಾಸ್ತ್ರದ ಪ್ರಭಾವವೇ. ಅದರ ಅನುಭವ ಈ ಮೊದಲು ನನಗೂ ಆಗಿದೆ.
ಹೌದು ಮಾರುತಿ, ಆ ಅಮೋಘವಾದ ಬ್ರಹ್ಮಾಸ್ತ್ರ ಬ್ರಹ್ಮನಿಂದ ಇಂದ್ರಜಿತುವಿಗೆ ಸಿಕ್ಕಿದ ವರ. ರಾಮ ಲಕ್ಷ್ಮಣರು ಅದಕ್ಕೆ ಒಡ್ಡಿಕೊಂಡು ಬ್ರಹ್ಮದೇವನಿಗೆ ಗೌರವ ಸಲ್ಲಿಸಿದ್ದಾರೆ. ಆದರೆ ಆ ಇಂದ್ರಜಿತು ರಾಮ ಲಕ್ಷ್ಮಣರನ್ನು ಪರಾಭವಗೊಳಿಸಿದನೆಂದು ಹೆಮ್ಮೆಯಿಂದ ಬೀಗುತ್ತಿದ್ದಾನೆ. ಆದರೆ ವಾಸ್ತವ ಸಂಗತಿ ಅದಲ್ಲ. ರಾಮ ಲಕ್ಷ್ಮಣರು ದೇವತೆಗಳ ಕೃಪೆಗೆ ಪಾತ್ರರಾಗಿದ್ದಾರೆ. ಅವರು ಆದಷ್ಟು ಬೇಗ ಎಚ್ಚರಗೊಳ್ಳುವುದು ಖಂಡಿತ.
ನನಗೂ ಆ ನಂಬಿಕೆ ಇದೆ ವಿಭೀಷಣ. ಆ ಬ್ರಹ್ಮಾಸ್ತ್ರದಿಂದ ಕೆಳಗೆ ಬಿದ್ದಿರುವ ವಾನರ ಸೈನಿಕರಲ್ಲಿ ಜೀವಂತವಾಗಿರುವವರನ್ನು ನಾವು ಸಂತೈಸಬೇಕಲ್ಲವೇ?
ಹೌದು ಹನುಮಂತ, ಸೂಕ್ತವಾದ ಸಲಹೆ. ನಾವು ಈಗ ಮಾಡಲೇಬೇಕಾದ ಮೊದಲ ಕರ್ತವ್ಯ.
ಹಾಗಾದರೆ ನಾವು ಈಗಲೇ ಹೊರಡೋಣ.
ತ್ರಿಜಟೆ, ತ್ರಿಜಟೆ,
ಏನಾಯಿತು ಸಖಿ? ಏಕೆ ಈ ಆತಂಕ?
ಇಂದ್ರಜಿತುವಿನ ಅಸ್ತ್ರದಿಂದ ರಾಮ ಲಕ್ಷ್ಮಣರು ರಣರಂಗದಲ್ಲೇ ಮೂರ್ಛೆ ಹೋಗಿದ್ದಾರಂತೆ.
ಹೌದೇ? ಈ ವಿಷಯವನ್ನು ಈಗಲೇ ಸೀತೆಗೆ ಹೇಳುವುದು ಬೇಡ. ಸ್ವಲ್ಪ ಸಮಯದ ನಂತರ ರಣರಂಗದಲ್ಲಿ ಏನು ನಡೆಯುವುದೋ ತಿಳಿದು ನಂತರ ಸೀತೆಗೆ ತಿಳಿಸೋಣ. ನಡೆ, ಇಲ್ಲಿಂದ ಹೋಗೋಣ.
ಮಹಾರಾಜ ಸುಗ್ರೀವ, ವಾನರೇಂದ್ರ,
ಹನುಮಂತ, ಸುಗ್ರೀವ ಮಹಾರಾಜನು ಎಚ್ಚರ ತಪ್ಪಿದ್ದಾನೆ. ಅಯ್ಯೋ ಹನುಮಂತ, ಅಲ್ಲಿ ನೋಡು, ಅಂಗದ.
ಹಾ, ಅಂಗದ, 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 ಅಂಗದನು ಮೂರ್ಛೆ ತಪ್ಪಿದ್ದಾನೆ. ಅಂಗದ.
ಹನುಮಂತ, ಅಲ್ಲಿ ನೋಡು, ನೀಲ, ಗಂಧಮಾದನ, ಗವಾಕ್ಷ, ಮೈಂದ ಮೊದಲಾದ ವಾನರ ವೀರರೆಲ್ಲ ಪ್ರಜ್ಞೆ ತಪ್ಪಿದ್ದಾರೆ. ಛೇ, ವಾನರ ವೀರರೆಲ್ಲ ಹೀಗೆ ಪ್ರಜ್ಞೆ ತಪ್ಪಿ ಬಿದ್ದಿರುವುದನ್ನು ಕಂಡು ಬೇಸರವಾಗುತ್ತಿದೆ ಹನುಮಂತ, ಬೇಸರವಾಗುತ್ತಿದೆ.
ವಿಭೀಷಣ, ಜಾಂಬವಂತನನ್ನು ಹುಡುಕಬೇಕು. ವೃದ್ಧನಾದ ಅವನು ಇಲ್ಲಿಯೇ ಎಲ್ಲೋ ಇರಬೇಕು.
ಸುಲೋಚನಾ, ಸುಲೋಚನಾ, ಸುಲೋಚನಾ.
ಸ್ವಾಮಿ, ಬಂದಿರಾ?
ಏಕೆ ನಾನು ಬರುವುದಿಲ್ಲವೆಂದು ತಿಳಿದಿದ್ದೆಯಾ?
ಹಾಗಲ್ಲ ಸ್ವಾಮಿ, ನಿಮ್ಮ ಬರುವಿಕೆಗಾಗಿ ನಾನು ನಿರೀಕ್ಷೆ ಮಾಡುತ್ತಿದ್ದೆ.
<laughs> ಸುಲೋಚನಾ, ನನ್ನೆದುರು ನೀನು ಸುಳ್ಳು ಹೇಳಬೇಡ. ನೀನು ಮೊದಲು ಪಟ್ಟ ಆತಂಕ ನನ್ನನ್ನು ಯುದ್ಧಕ್ಕೆ ಹೋಗಬಾರದೆಂದು ತಡೆದದ್ದು ನನಗೆ ಎಲ್ಲವೂ ನೆನಪಿದೆ. ನಿಜವಾದ ವಿಷಯವೇನೆಂದರೆ ರಣರಂಗದಿಂದ ನಾನು ಸುರಕ್ಷಿತವಾಗಿ ಮರಳುತ್ತೇನೆಂದು ನೀನು ನಂಬಿರಲಿಲ್ಲ. ಇದು ಸತ್ಯವಲ್ಲವೇ?
ಸ್ವಾಮಿ, ನಾನು ನಿಮ್ಮ ಕ್ಷೇಮಕ್ಕಾಗಿ ಭಯ ಪಟ್ಟದ್ದು, ಆತಂಕ ಪಟ್ಟದ್ದು ನಿಜ.
ಆ ನಿನ್ನ ಆತಂಕಕ್ಕೆ ಅರ್ಥವಿಲ್ಲವೆಂದು ಈಗಲಾದರೂ ಅರ್ಥ ಮಾಡಿಕೊ. ನಿನ್ನ ಪತಿಯ ಪರಾಕ್ರಮಕ್ಕೆ ಹೆಮ್ಮೆ ಪಡು.
ಖಂಡಿತ ಹೆಮ್ಮೆ ಪಡುತ್ತೇನೆ ಸ್ವಾಮಿ.
ನನ್ನ ಅಸ್ತ್ರಗಳ ಆಕ್ರಮಣಕ್ಕೆ ಸಿಕ್ಕು ಆ ರಾಮ ಲಕ್ಷ್ಮಣರು ಚಲನೆ ಇಲ್ಲದೆ ರಣರಂಗದಲ್ಲಿ ಬಿದ್ದಿರುವ ವಿಷಯ ನಿನಗೆ ಗೊತ್ತಿಲ್ಲವೇನೋ?
ಗೊತ್ತಿದೆ ಸ್ವಾಮಿ, ದೂತರಿಂದ ತಿಳಿಯಿತು.
ಆ ದೂತರ ಮಾತನ್ನು ನೀನು ನಂಬಿದೆಯೇನು?
ನಂಬಿದೆ ಸ್ವಾಮಿ.
ಭಲೆ ಭಲೆ ಭಲೆ, ನಿನ್ನ ಪತಿಯ ವಿಜಯದ ಬಗ್ಗೆ ಅಷ್ಟಾದರೂ ನಂಬಿಕೆ ಬಂತಲ್ಲ. ಹದಿನಾಲ್ಕು ಸಾವಿರ ರಾಕ್ಷಸರನ್ನು ಕೊಂದ ಆ ರಾಮ ನನ್ನ ಶರವರ್ಷದಲ್ಲಿ ಮುಳುಗಿ ಹೋದ. ಅವನ ಸೋದರ ಲಕ್ಷ್ಮಣನಾಗಲಿ, ಜಾಂಬವಂತ ಹನುಮಂತನಾಗಲಿ, ಸುಗ್ರೀವ ಅಂಗದನಾಗಲಿ ಅವನನ್ನು ರಕ್ಷಿಸಿಕೊಳ್ಳಲಾಗಲಿಲ್ಲ.
ಅದೆಲ್ಲವೂ ತಿಳಿದಿದೆ ಸ್ವಾಮಿ.
ಎಲ್ಲವೂ ತಿಳಿದಿದ್ದರೂ ನನ್ನ ಸ್ವಾಗತಕ್ಕೆ ಸಂಭ್ರಮದಿಂದ ಸಿದ್ಧಳಾಗಿ ನಿಲ್ಲದೆ ಈ ಚಿಂತಾಕ್ರಾಂತ ಮುಖವೇಕೆ?
ಅದು ಅದು
ಏನು ಕಾರಣ ಹೇಳು. ಇನ್ನೂ ನನ್ನ ಸಾಮರ್ಥ್ಯದ ಬಗ್ಗೆ ಸಂದೇಹವಿದ್ದರೆ ಹೇಳಿಬಿಡು.
ಇಲ್ಲ ಸ್ವಾಮಿ, ಸಂದೇಹವಿಲ್ಲ. ಆದರೆ ಒಂದು ಕ್ಷಣ ಸೀತೆಯ ಸ್ಥಿತಿ ನೆನಪಾಯಿತು.
ಯಾವ ಸೀತೆಯ ಪರಿಸ್ಥಿತಿ?
ಇನ್ನಾರು ಸ್ವಾಮಿ, ರಾಮನ ಪತ್ನಿ ಸೀತೆ.
ಸುಲೋಚನಾ, ಶತ್ರು ಪತ್ನಿಗಾಗಿ ಮರುಗುವುದನ್ನು ಬಿಡು. ಅವಳ ಸ್ಥಿತಿ ಏನಾದರೆ ನಿನಗೇನು?
ಶತ್ರು ಪತ್ನಿಯಾದರೇನು, ಮರುಕ ತೋರುವುದು ಅಪರಾಧವೇನು?
ಒಂದು ವೇಳೆ ಆ ರಾಮ ನನ್ನಿಂದ ಪರಾಭವಗೊಂಡಂತೆ ಆ ರಾಮನಿಂದ ನಾನು ಹತನಾಗಿದ್ದರೆ ಆ ಸೀತೆ ನಿನಗಾಗಿ ಮರುಗುತ್ತಿದ್ದಳೆ?
ಅನುಕಂಪ, ಕರುಣೆ, ಬೇರೊಬ್ಬರ ಕರುಣೆ ಅನುಕಂಪಗಳನ್ನು ಅವಲಂಬಿಸುವುದಿಲ್ಲ ಸ್ವಾಮಿ. ಹೃದಯದಲ್ಲಿ ತಾನಾಗೇ ಮೂಡುತ್ತದೆ.
ಸುಲೋಚನಾ!